ನಮಸ್ಕಾರ ಎಲ್ರಿಗೂ. SSLC ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತ ನಕಾಶೆಯಲ್ಲಿ ಕೇಳಬಹುದಾಗಿರುವಂಥ ಪ್ರಶ್ನೆಗಳನ್ನು ಈ ಒಂದು ಲೈವ್ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಒಂದು ಕೊನೆಯ ಪ್ರಶ್ನೆ ಆಗಿರುವಂಥದ್ದು ಭಾರತದ ನಕಾಶೆಗೆ ಸಂಬಂಧಿಸಿದಂತೆ 38ನೇ ಪ್ರಶ್ನೆ SSLC ಪರೀಕ್ಷೆಯಲ್ಲಿ ಕೇಳುವಂಥ ಪ್ರಶ್ನೆ ಆಗಿರುವಂಥದ್ದಾಗಿದೆ. ಈ ಪ್ರಶ್ನೆಗೆ ಸಂಬಂಧಿಸಿದಂತೆ ಯಾವ ಒಂದು ಸ್ಥಳಗಳನ್ನು ಗುರುತಿಸುವುದಕ್ಕಾಗಿ ಒಂದು ಭಾರತ ನಕಾಶೆಯಲ್ಲಿ ಕೇಳ್ತಾರೆ ಅನ್ನೋ ಒಂದು ಅಂಶವನ್ನು ಇಲ್ಲಿ ನೋಡ್ಕೊಂಡು ಬರೋಣ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ವಾಯ್ಸ್ ಕ್ಲಿಯರಾಗಿ ಕೇಳಿಸ್ತಾ ಇದೆ ಇಲ್ಲ ಅಂಥೇಳಿ ಯಾರಾದರೂ ಕಮೆಂಟ್ ಮಾಡಿ ತಿಳಿಸಿ. Hi, okay, good evening, thank you sir. Voice ಕೇಳಿಸ್ತಾ ಇದೆ ನಿಮಗೆ? ವಾಯ್ಸ್ ಕೇಳಿಸ್ತಾ ಇದೆಯಾ? ಕಮೆಂಟ್ ಮಾಡಿ ಸ್ವಲ್ಪ ದಯವಿಟ್ಟು. ಹಾಯ್, UK star ಅನ್ನೋರು ಹಾಯ್ ಕಳಿಸ್ತಾ ಇದ್ದಾರೆ. ಓಕೆ, ಕೇಳಿಸ್ತಾ ಇದೆ ಅಂತ ಇದ್ದಾರೆ. ಓಕೆ, ಧನ್ಯವಾದಗಳು. ಬನ್ನಿ ಈಗ ಆ ಒಂದು ಭಾರತ ನಕಾಶೆಗೆ ಸಂಬಂಧಿಸಿದಂತೆ ಕೇಳಬಹುದಾಗಿರುವಂತಹ ಪ್ರಶ್ನೆಗಳು. ಎಸ್ ಸರ್, ಕೇಳಿಸ್ತಾ ಇದೆ ಅಂತ ಇದ್ದಾರೆ ರೆಡ್ಡಿ. ಓಕೆ, ಎಸ್, ಧನ್ಯವಾದಗಳು. ಬನ್ನಿ ಈ ಒಂದು ಲೈವ್ ಕ್ಲಾಸ್ನಲ್ಲಿ ಈ ಕೆಲವೊಂದು ಸ್ಥಳಗಳು ಭಾರತ ನಕಾಶೆಯಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಸ್ಥಳಗಳನ್ನು ಕೇಳುವಂಥದ್ದಾಗಿರ್ತದೆ. ಇತ್ತೀಚೆಗೆ ಈ ಒಂದು ಮಾಡೆಲ್ ಕ್ವಶನ್ ಪೇಪರ್ನಲ್ಲಿ ಕೊಟ್ಟಿರುವಂತಹ ಒಂದು ಮಾಹಿತಿಯ ಪ್ರಕಾರವಾಗಿ ಭಾರತದ ನಕಾಶೆಯನ್ನು ಬಿಡಿಸುವುದಕ್ಕೆ ಕೊಟ್ಟಿರುವುದಿಲ್ಲ, ಭಾರತ ನಕಾಶೆಯಲ್ಲಿ ಸ್ಥಳಗಳನ್ನು ಗುರುತಿಸುವುದಕ್ಕೆ ಸಂಬಂಧಿಸಿದಂತೆ ಕೇಳುವಂಥದ್ದು ಆಗುವಂಥದ್ದಾಗಿದೆ. ಈಗ ನಿಮಗೆ ಕೊಟ್ಟಿರುವಂಥ ಭಾರತ ನಕಾಶೆಯನ್ನು ಅದರ ಮೇಲೆ ನಿಮ್ಮ ಒಂದು ರಿಜಿಸ್ಟರ್ ನಂಬರನ್ನು ಹಾಕಿ ಅದರಲ್ಲಿ ಪ್ಲೇಸ್ಗಳನ್ನು ಗುರುತಿಸಿ ನೀವು ಆನ್ಸರ್ ಶೀಟ್ ಜೊತೆಗೆ ಅದನ್ನು ಸಹ ಟ್ಯಾಗ್ ಮಾಡಿ ಕೊಡಬೇಕಾಗಿರುವಂಥದ್ದು. ಗಮನಿಸಿ, ಆನ್ಸರ್ ಶೀಟಿನ ಜೊತೆಗೆ ಭಾರತ ನಕಾಶೆಯ ಒಂದು ಪೇಪರನ್ನು ಅಥವಾ ಶೀಟನ್ನು ಕೊಟ್ಟಿರುವಂಥದ್ದಾಗಿರ್ತದೆ. ಆ ಶೀಟನ್ನು ಈ ಒಂದು ಆನ್ಸರ್ ಶೀಟ್ ಜೊತೆಗೆ ಟ್ಯಾಗ್ ಮಾಡಬೇಕಾಗಿರುವಂಥದ್ದು. ಜೊತೆಗೆ ಅದರ ಮೇಲೆ ನಿಮ್ಮ ಒಂದು ರಿಜಿಸ್ಟರ್ ನಂಬರು ಇನ್ನಿತರ ಏನು ಮಾಹಿತಿಗಳನ್ನು ಕೇಳಿರ್ತಾರೆ ಆ ಮಾಹಿತಿಯನ್ನು ಅದರ ಮೇಲೆ ತುಂಬಿ ಕರೆಕ್ಟಾಗಿ ಆ ಒಂದು ಭಾರತ ನಕಾಶೆಯಲ್ಲಿ ಸ್ಥಳಗಳನ್ನು ಗುರುತಿಸಿ ನೀವು ಒಂದು ಆನ್ಸರ್ ಶೀಟ್ ಜೊತೆಗೆ ಅದನ್ನು ಟ್ಯಾಗ್ ಮಾಡಿ ಕೊಡಬೇಕಾಗಿರುವಂಥದ್ದನ್ನು ಗಮನಿಸಿ. ಈಗ ಸ್ಥಳಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಯಾವ ಒಂದು ಸ್ಥಳಗಳನ್ನು ಕೇಳ್ಬೋದು? 38ನೇ ಪ್ರಶ್ನೆ ಕೊನೆಯ ಪ್ರಶ್ನೆ ಆಗಿರುವಂಥದ್ದು. ನಿಮಗೆ ನೀಡಿರುವ ಭಾರತ ನಕ್ಷೆಯಲ್ಲಿ ಕೆಳಗಿನವುಗಳಲ್ಲಿ ಯಾವುದಾದ್ರೂ 5 ಗುರುತಿಸಿ ಅಂತ ಹೇಳಿ ಕೇಳುವಂಥದ್ದಾಗಿರ್ತದೆ. ಈ ರೀತಿಯಾಗಿ ಒಂದು ಭಾರತ ನಕಾಶೆಯನ್ನು ಕೊಟ್ಟಿರ್ತಾರೆ, ಅದರಲ್ಲಿ 5 ಸ್ಥಳಗಳನ್ನು ಗುರುತಿಸುವುದಕ್ಕೆ ಸಂಬಂಧಿಸಿದಂತೆ ಕೇಳಿರುವಂಥದ್ದಾಗಿದೆ. ಆದರೆ ಇಲ್ಲಿ ಈ ಜಿವರೆಗೂ ಸ್ಥಳಗಳನ್ನು ಕೊಟ್ಟಿರುವಂಥದ್ದಾಗಿರ್ತದೆ. ಅದರಲ್ಲಿ ನಿಮಗೆ ಪರ್ಫೆಕ್ಟ್ ಆಗಿ ಯಾವ ಒಂದು 5 ಸ್ಥಳಗಳು ಗುರುತಿರ್ತವೋ ಆ ಒಂದು 5 ಸ್ಥಳಗಳನ್ನು ಗುರುತಿಸಬೇಕಾಗಿರುವಂಥದ್ದು ಆಗಿದೆ. ಯಾವ್ಯಾವ ಇಂಪಾರ್ಟೆಂಟ್ ಆಗಿರುವಂಥ ಸ್ಥಳಗಳಿಗೆ ಸಂಬಂಧಿಸಿದಂತೆ ಈ ಒಂದು ಎಕ್ಸಾಮ್ನಲ್ಲಿ ಕೇಳಬಹುದು ಅಂತ ಹೇಳಿ ನೋಡ್ಕೊಂಡು ಬಂದಾಗ ಪ್ರಮುಖವಾಗಿ ಇಲ್ಲಿ ಅಪ್ಲೈಡ್ನ ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳುವಂಥದ್ದಾಗಿರುವಂಥದ್ದಾಗಿರ್ತದೆ. ಹಾಗಾಗಿ ಎರಡು ರೀತಿಯಲ್ಲೂ ಸಹ ನಾವು ತಿಳಿದುಕೊಂಡಿದ್ದೆ ಆದಲ್ಲಿ ಆ ಒಂದು ಪ್ರಶ್ನೆಯನ್ನು ಉತ್ತರಿಸುವುದಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಪ್ರಮುಖವಾಗಿರುವಂಥ ಸ್ಥಳಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಾಗ ಭಾರತದ ಸಮಯ ನಿರ್ಧಾರಕ ರೇಖಾಂಶವನ್ನು ಕೇಳಬಹುದಾಗಿರುವಂಥದ್ದು ಆಗಿರ್ತದೆ. ಇಲ್ಲಿ ನೀವು ನಕಾಶೆಯಲ್ಲಿ ಗುರುತಿಸಿರುವಂಥದ್ದನ್ನು ಗಮನಿಸಬಹುದಾಗಿರುವಂಥದ್ದು. ಏನು ಕೇಳ್ತಾರೆ? ಭಾರತ ಸಮಯ ನಿರ್ಧಾರಕ ರೇಖಾಂಶ ಯಾವುದಾಗಿರುವಂಥದ್ದು? 82.5 ಡಿಗ್ರಿ ಪೂರ್ವ ರೇಖಾಂಶವು ಭಾರತದ ಸಮಯ ನಿರ್ಧಾರಕ ರೇಖಾಂಶವಾಗಿರುವಂಥದ್ದು. ರೇಖಾಂಶ ಲಂಬವಾಗಿರುವಂಥ ರೇಖಾಂಶ ಈ ರೀತಿಯಾಗಿ ಇಲ್ಲಿ ಭಾರತ ನಕಾಶೆಯಲ್ಲಿ ಗುರುತಿಸಿರುವಂಥದ್ದನ್ನು ಸಹ ನೀವು ಡಿಸ್ಪ್ಲೇಯಲ್ಲಿ ನೋಡ್ತಾ ಇರ್ಬೋದು. ಅಲ್ಲಿ ಕಾಣಿಸ್ತಾ ಇರುವಂಥದ್ದನ್ನು ಗಮನಿಸಿ. ಒಂದು ವೇಳೆ 82.5 ಡಿಗ್ರಿ ಪೂರ್ವ ರೇಖಾಂಶ ಅಂತಲೂ ಸಹ ಕೇಳ್ಬೋದು, ಅಥವಾ ಭಾರತದ ಸಮಯ ನಿರ್ಧಾರಕ ರೇಖಾಂಶ ಯಾವುದು ಅಂತ ಹೇಳಿ ಸಹ ಕೇಳಬಹುದಾಗಿರುವಂಥದ್ದು. ಯಾವುದು ಕೇಳಿದರೂ ಸಹ ಈ ಒಂದು ಪ್ರಶ್ನೆಗೆ ಉತ್ತರ 82.5 ಡಿಗ್ರಿ ಅಥವಾ 82 ಡಿಗ್ರಿ 30 ನಿಮಿಷ ಪೂರ್ವ ರೇಖಾಂಶವು ಈ ರೀತಿಯಾಗಿರುವಂಥದ್ದನ್ನು ಗುರುತಿಸಬೇಕಾಗಿರುವಂಥದ್ದು ಆಗಿರುವಂಥದ್ದಾಗಿದೆ. ಇನ್ನು ಕೇಳಿಸ್ತಾ ಇದೆ ನಿಮಗೆ ಭಾರತ ನಕಾಶೆ ಸಹ ಕಾಣಿಸ್ತಾ ಇದೆ ನಿಮಗೆ ಸ್ಥಳಗಳು, ಭಾರತ ನಕಾಶೆಯ ಸ್ಥಳಗಳು ಸಹ ಕಾಣಿಸ್ತಾ ಇರೋದಾ ನಿಮಗೆ? ಹಾಯ್, ಓಕೆ, ಕಾಣಿಸ್ತಾ ಇದೆ. UK star X ಅನ್ನೋರು ಹೇಳ್ತಾ ಇದ್ದಾರೆ. ಓಕೆ, ನಿಮ್ಗೆ ಕಾಣಿಸ್ತಾ ಇದೆ ಅಂದಾಗ ನೆಕ್ಸ್ಟು ಇನ್ನೂ ಒಂದು ಈ ಒಂದು ಅಕ್ಷಾಂಶ ಮತ್ತು ರೇಖಾಂಶಕ್ಕೆ ಸಂಬಂಧಿಸಿದಂತೆ ಇನ್ನೂ ಒಂದು ಸ್ಥಳ ಯಾವುದು ಕೇಳ್ಬೋದು ಅಂತ ಹೇಳಂದಾಗ ಕರ್ಕಾಟಕ ಸಂಕ್ರಾಂತಿ ವೃತ್ತ ಕೇಳಬಹುದಾಗಿರುವಂತಹ ಒಂದು ಸ್ಥಳ ಆಗಿರುವಂಥದ್ದಾಗಿದೆ. ಕರ್ಕಾಟಕ ಸಂಕ್ರಾಂತಿ ವೃತ್ತ ಇದು ಭಾರತದ ಸರಿಸುಮಾರು ಮಧ್ಯಭಾಗದಲ್ಲಿ ಹಾದು ಹೋಗುವಂತಹ ಅಕ್ಷಾಂಶ ಆಗಿರುವಂಥದ್ದಾಗಿದೆ. ಇಲ್ಲಿ 23.5 ಡಿಗ್ರಿ ಉತ್ತರ ಅಕ್ಷಾಂಶವು ಕರ್ಕಾಟಕ ಸಂಕ್ರಾಂತಿ ವೃತ್ತ ಆಗಿರುವಂಥದ್ದು. ಇದನ್ನು ಯಾವ ರೀತಿಯಾಗಿ ಗುರುತಿಸ್ತೇವೆ ಅಂತ ಹೇಳಂದಾಗ ಇಲ್ಲಿ ಈ ರೀತಿಯಾಗಿ ಮಧ್ಯದಲ್ಲಿ ಗುರುತಿಸಿರುವಂಥದ್ದನ್ನು ನೀವು ಗಮನಿಸಬಹುದು. ಹೀಗೆ ಇದನ್ನು ಗುರುತಿಸುವಂಥದ್ದು ಆಗಿರುವಂಥದ್ದಾಗಿದೆ. ಇನ್ನು ನೆಕ್ಸ್ಟು ಇಂದಿರಾ ಕೋಲ್ ಕೇಳಬಹುದಾಗಿರುವಂಥದ್ದು ಸಹ ಒಂದು ಪ್ರಶ್ನೆ ಆಗಿರುವಂಥದ್ದಾಗಿದೆ. ಇಂದಿರಾ ಕೋಲ್ ಅಂತ ಹೇಳಿ ಕೇಳಿದಾಗ ಇಂದಿರಾ ಕೋಲಿಗೆ ಸಂಬಂಧಿಸಿದಂತೆ ಸ್ಥಳವನ್ನು ಗುರುತಿಸುವುದಕ್ಕೆ ಕೇಳುವಂತಹ ಸಹ ಆಗಿರುವಂಥದ್ದಾಗಿದೆ. ಇಂದಿರಾ ಕೋಲು ಮತ್ತು ಇಂದಿರಾ ಪಾಯಿಂಟ್ ಎರಡು ಸ್ಥಳಗಳಿಗೆ ಸಂಬಂಧಿಸಿದಂತೆ ನೀವು ನೋಡ್ಕೊಳ್ಳಿ. ಸರ್, ನಕ್ಷೆಯ ಪತ್ರಿಕೆಯಲ್ಲೂ ಇರುತ್ತದೆ.
ಉತ್ತರ ಪತ್ರಿಕೆಯಲ್ಲಿ ಓಕೆ. ನಕ್ಷೆಗೆ ಸಂಬಂಧಿಸಿದಂತೆ ಒಂದು ಸಪರೇಟ್ ಆಗಿರುವಂತಹ ಒಂದು ಶೀಟ್ ಕೊಟ್ಟಿರುವಂಥದ್ದಾಗಿರ್ತದೆ. ಆ ಶೀಟ್ನಲ್ಲಿ ನಿಮ್ಮ ಒಂದು ರಿಜಿಸ್ಟರ್ ನಂಬರನ್ನು ತಪ್ಪದೇ ಬರೀಬೇಕಾಗಿರುವಂಥದ್ದು ಸಹ ಆಗಿರುವಂಥದ್ದಾಗಿದೆ. ಅದನ್ನು ಈ ಒಂದು ಆನ್ಸರ್ ಶೀಟ್ ಜೊತೆಗೆ ಟ್ಯಾಗ್ ಮಾಡಬೇಕಾಗಿರುವಂಥದ್ದು. ಇನ್ನಿತರ ಏನಾದರೂ ಬದಲಾವಣೆಗಳಿದ್ರೂ ಸಹ ರೂಮ್ ಸೂಪರ್ವೈಸರ್ ಆಗಿರುವಂಥವ್ರು ನಿಮಗೆ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಅದಕ್ಕೆ ತಕ್ಕದಾಗಿರುವಂಥ ರೀತಿಯಲ್ಲಿ ನೀವು ಅದನ್ನು ಫಾಲೋ ಮಾಡಿ ಅದನ್ನು ಅದ್ರ ಜೊತೆಗೆ ಟ್ಯಾಗ್ ಮಾಡಿ ಕೊಡಬೇಕಾಗಿರುವಂಥದ್ದು ಆಗಿದೆ. ನಕ್ಷೆ ಉತ್ತರ ಪತ್ರಿಕೆಯಲ್ಲಿ, ಹೌದು, ನಕ್ಷೆ ಉತ್ತರ ಪತ್ರಿಕೆಯಲ್ಲಿ ಇರೋದಿಲ್ಲ. ಈಗ ಉದಾಹರಣೆ ಗಣಿತಕ್ಕೆ ಉತ್ತರ ಪತ್ರಿಕೆಯಲ್ಲೇ ಒಂದು ಗ್ರಾಫನ್ನು ಕೊಟ್ಟಿರ್ತಾರೆ, ಆದರೆ ಇದಕ್ಕೆ ಎಕ್ಸ್ಟ್ರಾ ಆಗಿರುವಂತಹ ಒಂದು ಅಡಿಷನಲ್ ಶೀಟನ್ನು ಕೊಟ್ಟಿರ್ತಾರೆ. ಆ ಶೀಟನ್ನು ಅದರ ಒಂದು ಉತ್ತರ ಪತ್ರಿಕೆ ಜೊತೆಗೆ ಟ್ಯಾಗ್ ಮಾಡಬೇಕಾಗಿರುವಂಥದ್ದು. ಅದರ ಮೇಲೆ ರಿಜಿಸ್ಟರ್ ನಂಬರು ಇನ್ನಿತರ ಏನು ಮಾಹಿತಿ ಇರ್ತದೋ ಹೋಮ್ ಸೂಪರ್ವೈಸರ್ ಇರುವಂಥವ್ರು ಸಹ ನಿಮಗೆ ಇನ್ಫಾರ್ಮೇಷನ್ ಕೊಡುವಂಥದ್ದಾಗಿರ್ತದೆ. ಇಂದಿರಾ ಕೋಲು ಮತ್ತು ಇಂದಿರಾ ಪಾಯಿಂಟ್ಗೆ ಸಂಬಂಧಿಸಿದಂತೆ ಎರಡು ಸ್ಥಳ. ಸರ್, ನಾವು ಮ್ಯಾಪ್ನ ಡ್ರಾ ಮಾಡೋಗಿಲ್ವ? ಮ್ಯಾಪನ್ನು ಕೊಟ್ಟಿರ್ತಾರೆ, ಬಿಡಿಸಿರುವಂತಹ ಔಟ್ಲೈನ್ ಇರುವಂತಹ ಒಂದು ಮ್ಯಾಪ್ ಕೊಟ್ಟಿರುವಂಥದ್ದಾಗಿರ್ತದೆ. ಈ ರೀತಿಯಾಗಿ ಆ ಒಂದು ಮ್ಯಾಪ್ನಲ್ಲಿ ನೀವು ಸ್ಥಳಗಳನ್ನು ಮಾತ್ರ ಗುರುತಿಸಬೇಕಾಗಿರುವಂಥದ್ದಾಗಿರ್ತದೆ. ಯಾವುದಾದ್ರೂ 5 ಸ್ಥಳ, 7 ಸ್ಥಳಗಳನ್ನು ಕೊಟ್ಟಿರ್ತಾರೆ, ಯಾವುದಾದ್ರೂ 5 ಸ್ಥಳಗಳನ್ನು ಗುರುತಿಸಬೇಕಾಗಿರುವಂಥದ್ದು ಆಗಿರ್ತದೆ. ಇಲ್ಲಿ ಇಂದಿರಾ ಕೋಲು ಮತ್ತು ಇಂದಿರಾ ಪಾಯಿಂಟ್. ಇಲ್ಲಿ ಇಂದಿರಾ ಕೋಲು ಅನ್ನುವಂಥದ್ದು ಉತ್ತರದ ತುದಿಯಾಗಿರುವಂಥದ್ದು. ಸರ್ ಕೇಳಿಸ್ತೆ, ಓಕೆ, ಧನ್ಯವಾದ. ಇಲ್ಲಿ ಇಂದಿರಾ ಕೋಲು ಮತ್ತು ಇಂದಿರಾ ಪಾಯಿಂಟ್ಗೆ ಸಂಬಂಧಿಸಿದಂತೆ ನೋಡಿದಾಗ ಇಂದಿರಾ ಕೋಲು ಏನಾಗಿರುವಂಥದ್ದು? ಇಲ್ಲ ಸರ್ ಕೇಳಿಸ್ತಾ ಇದೆ, ಓಕೆ. ಉತ್ತರದ ತುದಿಯಾಗಿರುವಂಥದ್ದು ಅಥವಾ ದಕ್ಷಿಣದ ತುದಿಗೆ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಕೇಳ್ಬೋದಾಗಿರುವಂಥದ್ದಾಗಿರ್ತದೆ. ಇಂದಿರಾ ಕೋಲ್ ಅಂದಾಗ ಉತ್ತರದ ತುದಿಯನ್ನು ಈ ರೀತಿಯಾಗಿ ಇಲ್ಲಿ ಗುರುತಿಸಿರುವಂಥದ್ದನ್ನು ನೀವು ಗಮನಿಸಬಹುದು. ಈ ರೀತಿ ಇಲ್ಲಿರುವಂಥದ್ದು ಆಗಿದೆ. ಇನ್ನು ಇಂದಿರಾ ಪಾಯಿಂಟ್ಗೆ ಸಂಬಂಧಿಸಿದಂತೆ ಕೇಳಿದಾಗ ಇಂದಿರಾ ಪಾಯಿಂಟ್ಗೆ ಇನ್ನೊಂದು ಹೆಸರಿರುವಂಥದ್ದು ಪಿಗ್ಮಿಲಿಯನ್ ಪಾಯಿಂಟ್ ಅಂತ ಹೇಳಿರುವಂಥದ್ದು. ಇಲ್ಲಿ ಈ ಒಂದು ದ್ವೀಪಗಳ ಪ್ರದೇಶದಲ್ಲಿ ಕೆಳಗಡೆ ಗುರುತಿಸಿರುವಂಥದ್ದನ್ನು ನೀವು ಗಮನಿಸಬಹುದು. ಇದು ಇಂದಿರಾ ಪಾಯಿಂಟ್. ಇದಕ್ಕೆ ಇನ್ನೊಂದು ಹೆಸರಿರುವಂಥದ್ದು ಪಿಗ್ಮಿಲಿಯನ್ ಪಾಯಿಂಟ್. ಪಿಗ್ಮಿಲಿಯನ್ ಪಾಯಿಂಟ್ ಅಂತಲೂ ಸಹ ಕೇಳ್ಬೋದು ಅಥವಾ ಇಂದಿರಾ ಪಾಯಿಂಟ್ ಅಂತಲೂ ಸಹ ಕೇಳ್ಬೋದಾಗಿರುವಂಥದ್ದು. ಯಾವ ಒಂದು ಹೆಸರಿನಿಂದ ಕೇಳ್ತಾರೋ ಅದು ಎರಡನ್ನೂ ಸಹ ಅರ್ಥ ಮಾಡ್ಕೊಂಡಿರಬೇಕಾಗಿರುವಂಥದ್ದು. ಹಾಗಾಗಿ ಇಂದಿರಾ ಪಾಯಿಂಟ್ ಆಗಿರಲಿ ಅಥವಾ ಪಿಗ್ಮಿಲಿಯನ್ ಪಾಯಿಂಟ್ ಆಗಿರಲಿ, ಯಾವುದು ಹೆಸರಿನಿಂದ ಕೇಳ್ತಾರೋ ಆ ರೀತಿಯಾಗಿ ಗುರುತಿಸ್ಬೋದು. ನೀವು ಎರಡನ್ನ ತಿಳಿದುಕೊಂಡಿರ್ಬೇಕಾಗಿರುವಂಥದ್ದು. ಇನ್ನು ಇದು ಆದ ನಂತರ ಮನ್ನಾರ್ ಖಾರಿಗೆ ಸಂಬಂಧಿಸಿದಂತೆ ಇನ್ನೂ ಒಂದು ಪ್ರಶ್ನೆ ಕೇಳ್ಬೋದಾಗಿರುವಂಥದ್ದು ಆಗಿರುತ್ತೆ. ಇಲ್ಲಿ ಪಾಕ್ ಜಲಸಂಧಿ ಮತ್ತು ಮನ್ನಾರ್ ಖಾರಿ ಎರಡು ಸ್ಥಳಗಳನ್ನು ಸಹ ನೋಡ್ಕೊಂಡು ಬರೋಣ. ಇಲ್ಲಿ ಇರುವಂಥದ್ದು ಪಾಕ್ ಜಲಸಂಧಿಗೆ ಸಂಬಂಧಿಸಿದಂತೆ ಏನೋ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ಒಂದು ನಿಮಿಷ. ಇಲ್ಲ ಸರ್ ಕೇಳಿಸ್ತಾ ಇದೆ, ಓಕೆ ಕೇಳಿಸ್ತಾ ಇದೆ ಅಂತಂದರೆ ನೋಡಿ, ಪಾಕ್ ಜಲಸಂಧಿ ಇಲ್ಲಿರುವಂಥದ್ದು. ಪಾಕ್ ಜಲಸಂಧಿ ಅಂದಾಗ, ಪಾಕ್ ಅಂದಾಗ ನಾವು ಪಾಕಿಸ್ತಾನದ ಕಡೆಗೆ ಈ ಕಡೆ ಮೇಲ್ಭಾಗದಲ್ಲಿ ಹೋಗುವಂಥದ್ದಾಗಿರ್ತದೆ. ಹಾಗೆ ಅಂದುಕೊಳ್ಳೋದು ಬೇಡ. ಪಾಕ್ ಜಲಸಂಧಿ ಇರುವಂಥದ್ದು ಎಲ್ಲಿರುವಂಥದ್ದು ಅಂದಾಗ ಇಲ್ಲಿರುವಂಥದ್ದು ಈ ಒಂದು ಭಾಗದಲ್ಲಿ ಪಾಕ್ ಜಲಸಂಧಿ ಇರುವಂಥದ್ದು ಆಗಿರುವಂಥದ್ದಾಗಿದೆ. ಇಲ್ಲಿ ನೋಡಿ, ಶ್ರೀಲಂಕಾ ಮತ್ತು ಭಾರತದ ಒಂದು ಮಧ್ಯಭಾಗದಲ್ಲಿ ಜಲಸಂಧಿ ಬರುವಂಥದ್ದು, ಇದು ಪಾಕ್ ಜಲಸಂಧಿ ಇರುವಂಥದ್ದಾಗಿದೆ. ಇಲ್ಲಿ ಗುರುತಿಸಿರುವಂಥದ್ದು ಸ್ವಲ್ಪ ಚಿಕ್ಕ ಗಾತ್ರದಲ್ಲಿ ಗುರುತಿಸಿರುವಂಥದ್ದನ್ನು ನೀವು ಗಮನಿಸಬಹುದು, ಪಾಕ್ ಜಲಸಂಧಿ ಆಗಿರುವಂಥದ್ದು. ಇನ್ನು ಮನ್ನಾರ್ ಖಾರಿಯು ಸಹ ಇಲ್ಲೇ ಬರುವಂಥದ್ದಾಗಿರುತ್ತೆ. ಈ ಕಡೆ ಸ್ವಲ್ಪ ಭಾಗದಲ್ಲಿ ಮನ್ನಾರ್ ಖಾರಿ ಇರುವಂಥದ್ದಾಗಿದೆ. ಈ ಒಂದು ಸ್ಥಳಗಳಿಗೆ ಸಂಬಂಧಿಸಿದಂತೆ ಕೇಳಿದೆ ಆದಲ್ಲಿ ಇದನ್ನು ಗುರುತಿಸಬೇಕಾಗಿರುವಂಥದ್ದು. ಏನು ಕೇಳ್ತಾರೆ? ಮಲ್ಟಿಪಲ್ ಸರ್ ಪ್ಲೀಸ್. ಏನು ಕ್ವಶನ್ ನೀವು ಕೇಳಿರೋದರ ಅರ್ಥ ಆಗಲಿಲ್ಲ, ಇನ್ನೊಂದು ಬಾರಿ ಕೇಳಿ. ಮನ್ನಾರ್ ಖಾರಿ ಆಯಿತು, ಪಾಕ್ ಜಲಸಂಧಿ ಆಯಿತು. ಇನ್ನು ಕನ್ಯಾಕುಮಾರಿಗೆ ಸಂಬಂಧಿಸಿದಂತೆ ಕೇಳಿದಾಗ ಈ ಭೂರಾಶಿಯ ಕೊನೆಯ ಭಾಗದಲ್ಲಿ ಬರುವಂಥದ್ದು ಇಲ್ಲಿರುವಂಥದ್ದಾಗಿದೆ. ದಕ್ಷಿಣದ ತುದಿ ಅಂದಾಗ ಪಿಗ್ಮಿಲಿಯನ್ ಪಾಯಿಂಟ್ ಅಥವಾ ಸರ್ ನಕ್ಷೆಯ ಸ್ಥಳ ಪೆನ್ನಿಂದ ಗುರುತಿಸ್ಬೋದಾ? ಹೌದು, ಗುರುತಿಸ್ಬೋದು, ಅದಕ್ಕೇನಿಲ್ಲ. ಪೆನ್ನು ಪೆನ್ಸಿಲ್ ಅಂತೇಳಿ ಏನು ಇದು ಮಾಡಿಲ್ಲ, ಅಲ್ಲಿ ನೀವು ಗುರುತಿಸ್ಬೋದಾಗಿರುವಂಥದ್ದು ಆಗಿರುತ್ತೆ. ಸ್ಥಳನ ಅಕ್ಯುರೇಟ್ ಆಗಿ ಗುರುತಿಸಬೇಕಾಗಿರುವಂಥದ್ದು. ಹೌದಾ? ಓಕೆ, ಕನ್ಯಾಕುಮಾರಿ ಆಯಿತು. ಈಗ ನೆಕ್ಸ್ಟು ಇನ್ನೂ ಒಂದು ನಕಾಶೆಗೆ ಸಂಬಂಧಿಸಿದಂತೆ ಸ್ಥಳಗಳನ್ನು ನೋಡ್ಕೊಂಡು ಬರೋಣ. ಏನು ಕೇಳ್ಬೋದು ಇನ್ನೂ ಒಂದು ನಕಾಶೆಯಲ್ಲಿ ಸ್ಥಳಗಳು ಅಂತ ಹೇಳಂದಾಗ, ಸರ್ ಮ್ಯಾಪ್ ಪೆನ್ ಪೆನ್ಸಿಲ್, ಪೆನ್ನಿಂದ ಗುರುತಿಸ್ಬೋದು, ಅದಕ್ಕೇನಿಲ್ಲ. ಇದಕ್ಕೆ ಮ್ಯಾಪ್ ಬಿಡಿಸ್ತಾ ಇರುವಂಥ ಸಂದರ್ಭದಲ್ಲಿ ಪೆನ್ಸಿಲಿಂದ ಬಿಡಿಸ್ತಾ ಇದ್ರೆ ಆದರೆ ಪೆನ್ನಿನಿಂದ ಗುರುತಿಸ್ಬೋದು, ಏನೂ ಇಲ್ಲ. ನೋಡಿ, ಇನ್ನು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯಾವುದಕ್ಕೆ ಕರೆಯುವಂಥದ್ದು? ದೆಹಲಿ ವಿಮಾನ ನಿಲ್ದಾಣಕ್ಕೆ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಕರೆಯುವಂಥದ್ದಾಗಿದೆ. ಈ ಒಂದು ಹೆಸರನ್ನು ನಿಮಗೆ ನೆನಪಿಟ್ಕೊಳ್ಬೇಕಾಗಿರುವಂಥದ್ದಾಗಿದೆ. ಆ ಒಂದು ಹೆಸರು ನೆನಪಿಟ್ಕೊಂಡಿದೆ ಅದಲ್ಲಿ ನೀವು ಸುಲಭವಾಗಿ ಗುರುತಿಸ್ಬೋದು. ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿರುವಂಥದ್ದು ಆಗಿದೆ. ನರ್ಮದಾ ನದಿ ತೋರಿಸಿ ಅಂತ ಇದ್ದಾರೆ. ಓಕೆ, ನೆಕ್ಸ್ಟ್ ಬರ್ತೇವೆ. ನದಿಗೆ ಸಂಬಂಧಿಸಿದಂತೆ ಬಂದಾಗ ನೆಕ್ಸ್ಟ್ ಮ್ಯಾಪ್ನಲ್ಲಿ ತೋರಿಸ್ತೀವಿ. ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥದ್ದು ದೆಹಲಿ, ಭಾರತದ ರಾಜಧಾನಿಯಾಗಿರುವಂಥ ದೆಹಲಿಯಲ್ಲಿರುವಂಥದ್ದು ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿರುವಂಥದ್ದು. ಈ ರೀತಿಯಾಗಿ ಅಪ್ಲೈಡ್ ಆಗಿ ಇಂದಿರಾ ಗಾಂಧಿ ಅಂತ ಹೇಳಿ ಕೇಳಿದಾಗ ಎಲ್ಲಿ ಬರುತ್ತೆ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅನ್ನೋದು ಗೊತ್ತಿರ್ಕೊಳ್ಬೇಕಾಗಿರುವಂಥದ್ದು, ಅದನ್ನು ಗುರುತಿಸಬೇಕಾಗಿರುವಂಥದ್ದು. ಇಲ್ಲಿ ನಾವು ಗುರುತಿಸಿರುವಂಥದ್ದು ಆ ಒಂದು ಅಭ್ಯಾಸಕ್ಕಾಗಿ ಈ ರೀತಿಯಾಗಿ ಗುರುತಿಸ್ತೇವೆ. ಅಲ್ಲಿ ಏನು ಕೇಳಿರ್ತಾರೆ ಅದೇ ರೀತಿಯಾಗಿ ಗುರುತಿಸಬೇಕಾಗಿರುವಂಥದ್ದು. ಇಲ್ಲಿ ಇಂದಿರಾ ಗಾಂಧಿ ಅಂತ ಹೇಳಂದಾಗ ಆಲ್ ಲೆಸನ್ MCQ. Okay, ಆ ಲೆಸನ್ಗೆ MCQಗೆ ಸಂಬಂಧಿಸಿದಂತೆ ಬೇರೆ ಒಂದು ವಿಡಿಯೋಗಳನ್ನು ಮಾಡಿದ್ದೇವೆ, ನೀವು ಆ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ನಾವು ಎಲ್ಲ ಚಾಪ್ಟರ್ಗಳ ಒಂದು ಅಭ್ಯಾಸದ ಪ್ರಶ್ನೋತ್ತರಗಳು, MCQ ಕ್ವಶನ್ಗಳು, ಪ್ರಮುಖವಾಗಿರುವಂಥ ಪ್ರಶ್ನೆಗಳ ಎಲ್ಲವನ್ನು ಸಹ ನಾವು ವಿಡಿಯೋ ರೂಪದಲ್ಲಿ ಮಾಡಿರುವಂಥದ್ದಾಗಿದೆ, ಅವುಗಳನ್ನು ವೀಕ್ಷಿಸ್ಬೋದು. ಇಲ್ಲಿ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೇಳಿರುವಂಥದ್ದು ಇಲ್ಲಿ ಗುರುತಿಸುವಂಥದ್ದಾಗಿದೆ. ಇನ್ನು ಪ್ರಯಾಗ್ರಾಜ್ಗೆ ಸಂಬಂಧಿಸಿದಂತೆ ಒಂದು ಕೇಳಬಹುದಾಗಿರುವಂಥ ಪ್ರಶ್ನೆ ಇರುವಂಥದ್ದು ಆಗಿದೆ.
ಓಕೆ, MCQ ಅಂತ ಕೇಳ್ತಾ ಇದ್ದಾರೆ. MCQಗೆ ಸಂಬಂಧಿಸಿದಂತೆ ವಿಡಿಯೋಗಳು ಮಾಡಿದ್ದೇವೆ, ವೀಕ್ಷಿಸಿ. ಪ್ರಯಾಗ್ರಾಜ್ಗೆ ಸಂಬಂಧಿಸಿದಂತೆ ಕೇಳಬಹುದಾಗಿರುವಂಥ ಒಂದು ಪ್ರಶ್ನೆ ಆಗಿರುವಂಥದ್ದು ಕ್ವಶನ್ ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್ಗಳ ವಿಡಿಯೋವನ್ನು ಸಹ ಮಾಡಿದ್ದೇವೆ. ಇದರ ಒಂದು ನಿನ್ನೆ ದಿನ ಮಾಡಿರುವಂಥ ಒಂದು ವಿಡಿಯೋವನ್ನು ವೀಕ್ಷಿಸ್ಬೋದು. ಇನ್ನು ಪ್ರಮುಖವಾಗಿರುವಂಥ 10, 5 ಪ್ರಶ್ನೆಗಳ ವಿಡಿಯೋಗಳನ್ನು ಸಹ ಮಾಡಿದ್ದೇವೆ, ಅವುಗಳನ್ನು ಸಹ ನೀವು ವೀಕ್ಷಿಸ್ಬೋದು. ಪ್ರಯಾಗ್ರಾಜ್ ಇಲ್ಲಿ ಬರುವಂಥದ್ದಾಗಿರುವಂಥದ್ದಾಗಿರ್ತದೆ. ಬಿ ಒಂದು ಸ್ಥಳವನ್ನು ನೀವು ಗಮನಿಸ್ಬೋದು. ಇನ್ನು ಕೊಂಕಣ ತೀರಕ್ಕೆ ಸಂಬಂಧಿಸಿದಂತೆ ಕೇಳಿದಾಗ ಕೊಂಕಣ ತೀರ ಈ ಒಂದು ಭಾಗದಲ್ಲಿ ಇಲ್ಲಿ ಲೆಫ್ಟ್ನಲ್ಲಿ ಇರುವಂಥದ್ದನ್ನು ನೀವು ಗಮನಿಸ್ಬೋದು. ಕೊಂಕಣ ತೀರ ಕೇಳಿದಾಗ ಇದನ್ನು ಗುರುತಿಸಬೇಕಾಗಿರುವಂಥದ್ದು. ಇನ್ನು ಇದಾದ ನಂತರ ಮಲಬಾರ್ ತೀರ, ಮಲಬಾರ್ ತೀರ ಅಂತ ಹೇಳಿದಾಗ ಸ್ವಲ್ಪ ಕೆಳಭಾಗದಲ್ಲಿ ಇಲ್ಲಿ ಬರುವಂಥದ್ದು ಮಲಬಾರ್ ತೀರ ಆಗಿರುವಂಥದ್ದು. ಇನ್ನು ಕೋರಮಂಡಲ ತೀರ ಅಂತ ಹೇಳಿದಾಗ ಕೋರಮಂಡಲ ತೀರ ಈ ಒಂದು ಭಾಗದಲ್ಲಿ ಗುರುತಿಸಿರುವಂಥದ್ದನ್ನು ನೀವು ಗಮನಿಸಬಹುದು ಆಗಿರುವಂಥದ್ದಾಗಿದೆ. ಇನ್ನು ಇದಾದ ನಂತರ ಉತ್ಕಲ ತೀರ ಅಂತ ಹೇಳಿದಾಗ ಎಫ್ ಇಲ್ಲಿ ಉತ್ಕಲ ತೀರ ಗುರುತಿಸಿರುವಂಥದ್ದು ನೋಡ್ಕೊಳ್ಬೋದು ನೀವು. ಇನ್ನು ಛತ್ರಪತಿ ಶಿವಾಜಿ ಮಹಾರಾಜ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದು ಯಾವುದು ಅಂತ ಹೇಳಿದಾಗ ಮುಂಬೈ ವಿಮಾನ ನಿಲ್ದಾಣ ಆಗಿರುವಂಥದ್ದು. ಛತ್ರಪತಿ ಶಿವರಾಜ್ ಮಹಾರಾಜ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಇಲ್ಲಿ ಗುರುತಿಸಿರುವಂಥದ್ದು ನೀವು ಗಮನಿಸ್ಬೋದು. ಇನ್ನು ಇದಾದ ನಂತರ ಕೆಲವೊಂದು ಜಲಾಶಯಗಳಿಗೆ ಸಂಬಂಧಿಸಿದಂತೆ ಈಗಲೇ ಒಬ್ಬರು ಕಮೆಂಟ್ ಮಾಡಿರುವಂಥ ಪ್ರಶ್ನೆ ಸಹ ಇರುವಂಥದ್ದಾಗಿದೆ. ಇಲ್ಲಿ ನೋಡೋಣ ಏನು ಅಂತ ಹೇಳಂದಾಗ ನದಿಗಳು, ಜಲಾಶಯ ಇವುಗಳಿಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಕೇಳಬಹುದಾಗಿರುವಂಥದ್ದು. ಆ ಒಂದು ಪ್ರಶ್ನೆಗೆ ಸಂಬಂಧಿಸಿದಂತೆ ಈಗ ನೋಡೋಣ ಯಾವುದು ಪ್ರಶ್ನೆ ಅಂತ ಹೇಳಂದಾಗ, ಸರ್ ಕ್ವಶನ್ ಇಂಪಾರ್ಟೆಂಟ್ ಕ್ವಶನ್ಗೆ ಸಂಬಂಧಿಸಿದಂತೆ ಒಂದು ವಿಡಿಯೋನು ಸಹ ಮಾಡಿದ್ದೇವೆ. ಇನ್ನು ಇತರ ಒಂದು ವಿಡಿಯೋಗಳನ್ನು ಮಾಡಿದ್ದೇವೆ, ಅವುಗಳನ್ನು ವೀಕ್ಷಿಸ್ಬೋದು. ಮ್ಯಾಪ್ಗೆ ಸಂಬಂಧಿಸಿದಂತೆ ನಾವು ಇಲ್ಲಿ ಗಮನಿಸ್ತಾ ಇದ್ದೇವೆ. ಗೋವಿಂದ ಸಾಗರ ಜಲಾಶಯ ಆಗಿರುವಂಥದ್ದಾಗಿದೆ. ಏನು ಕೇಳ್ತಾ ಇದ್ರೆ ಕ್ವಶನು ರಂಜನಿ ಕ್ವಶನ್ ಹೋಗ್ಬಿಡ್ತು, ಇನ್ನೊಮ್ಮೆ ಕೇಳಿ. ಗೋವಿಂದ ಸಾಗರ ಜಲಾಶಯ ಇರುವಂಥದ್ದು ಈ ಒಂದು ಎ ಸ್ಥಳ ಬಾಕ್ರಾನಂಗಲ್ ಅಥವಾ ಸಟ್ಲೆ ಇರುವಂಥದ್ದಾಗಿರುವಂಥದ್ದಾಗಿದೆ, ನದಿ ಕಟ್ಟಿರುವಂಥದ್ದು. ಈ ಒಂದು ಗೋವಿಂದ ಸಾಗರ ಜಲಾಶಯ ಇಲ್ಲಿ ಗುರುತಿಸಿರುವಂಥದ್ದು ಗಮನಿಸ್ಬೋದು. ಇನ್ನು ನರ್ಮದಾ ನದಿಗೆ ಸಂಬಂಧಿಸಿದಂತೆ ಈಗಾಗಲೇ ಒಬ್ಬರು ಕಮೆಂಟ್ ಮಾಡಿರುವಂಥದ್ದು ಸಹ ಆಗಿದೆ. ನರ್ಮದಾ ನದಿ ಭಾರತದ ಸರಿಸುಮಾರು ಅರ್ಧ ಭಾಗದಲ್ಲಿ ಹಾದು ಹೋಗುವಂಥ ನದಿಯಾಗಿರುವಂಥದ್ದು. ಈ ಒಂದು ನರ್ಮದಾ ನದಿ ಇಲ್ಲಿರುವಂಥದ್ದಾಗಿದೆ. ಬಿಹಾರದ ಕಣ್ಣೀರಿನ ನದಿ ಅಂತ ಹೇಳಿ ಕೇಳಿದಾಗ ಇಲ್ಲಿ ನೀವು ಸಿ ಒಂದು ಭಾಗದಲ್ಲಿ ಬಿಹಾರದ ಕಣ್ಣೀರಿನ ನದಿ ಗುರುತಿಸಿರುವಂಥದ್ದು ಕೋಶಿ ಯೋಜನೆ ಆಗಿರುವಂಥದ್ದಾಗಿದೆ. ಇದು ಬಿಹಾರದ ಕಣ್ಣೀರಿನ ನದಿ ಆಗಿರುವಂಥದ್ದು. ಇನ್ನು ಡಿ ದಾಮೋದರ್ ನದಿ ಆಗಿರುವಂಥದ್ದಾಗಿದೆ. ದಾಮೋದರ್ ನದಿಗೆ ಸಂಬಂಧಿಸಿದಂತೆ ಇಲ್ಲಿ ಗುರುತಿಸಿರುವಂಥದ್ದು ನೀವು ಗಮನಿಸಬಹುದಾಗಿರುವಂಥದ್ದಾಗಿದೆ. ಇನ್ನು ಇದು ಆದ ನಂತರ ಒಡಿಸ್ಸಾದ ಕಣ್ಣೀರಿನ ನದಿ ಈ ಒಂದು ಸ್ಥಳದಲ್ಲಿ ಮಹಾನದಿ ಗುರುತಿಸಿರುವಂಥದ್ದನ್ನು ನೀವು ಗಮನಿಸಬಹುದು. ಇನ್ನು ಒಡಿಸ್ಸಾದ ಕಣ್ಣೀರಿನ ನದಿ ಅಥವಾ ಹಿರಾಕುಡ್ ಯೋಜನೆ ಅಂತ ಕರಿಬೋದು. ನಾಗಾರ್ಜುನ ಸಾಗರ ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ನಾಗಾರ್ಜುನ ಸಾಗರವನ್ನು ಸಹ ನೀವು ಇಲ್ಲಿ ಗುರುತಿಸಿರುವಂಥದ್ದನ್ನು ಗಮನಿಸಿಕೊಳ್ಬಹುದಾಗಿರುವಂಥದ್ದಾಗಿದೆ. ನಾಗಾರ್ಜುನ ಸಾಗರ ಎಫ್ ಇಲ್ಲಿರುವಂಥದ್ದು ನೀವು ಗಮನಿಸ್ಬೋದು. ಇನ್ನು ಇದಾದ ನಂತರ ತುಂಗಭದ್ರಾ ನದಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ, ಬಸವಸಾಗರ ಜಲಾಶಯಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ನೀವು ಗಮನಿಸುವುದು ಕೃಷ್ಣಾ ಮೇಲ್ದಂಡೆ ಯೋಜನೆ, ಕೃಷ್ಣಾ ನದಿಯ ಪಂಪಸಾಗರ ಆಗಿರ್ಬೋದು, ಇವುಗಳಿಗೆ ಸಂಬಂಧಿಸಿದಂತೆ ಕೇಳಿದಲ್ಲಿ ಗುರುತಿಸಬೇಕಾಗಿರುವಂಥದ್ದು. ಇನ್ನು ಬಂದರುಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಕಾಂಡ್ಲಾ ಬಂದರು ಇಲ್ಲಿ ಬರುವಂಥದ್ದಾಗಿದೆ. ಇನ್ನು ಭಾರತದ ಹೆಬ್ಬಾಗಿಲು ಅಥವಾ ಭಾರತ ಮ್ಯಾಂಚೆಸ್ಟರ್, ಛತ್ರಪತಿ ಶಿವಾಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಈ ರೀತಿಯಾಗಿ ಹೆಸರಿನಿಂದ ಗುರುತಿಸುವಂಥದ್ದು ಮುಂಬೈ ಆಗಿರುವಂಥದ್ದಾಗಿದೆ. ಇನ್ನು ನವಶೇವಾ ಇದು ಒಂದು ಪ್ರಮುಖವಾಗಿರುವಂಥ ಬಂದರಾಗಿರುವಂಥದ್ದು. ಮರ್ಮಗೋವಾ ಬಂದರಿಗೆ ಸಂಬಂಧಿಸಿದಂತೆ ಕೇಳಿದಾಗ ಇಲ್ಲಿ ಗುರುತಿಸಬೇಕಾಗಿರುವಂಥದ್ದು. ನವಮಂಗಳೂರು ಬಂದರಿಗೆ ಸಂಬಂಧಿಸಿದಂತೆ ಕೇಳಿದಾಗ ಇಲ್ಲಿ ಗುರುತಿಸಬೇಕಾಗಿರುವಂಥದ್ದಾಗಿದೆ. ಇನ್ನು ಕೊಚ್ಚಿ, ತೂತುಕುಡಿ ಬಂದರುಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಪ್ರಮುಖವಾಗಿ ಗುರುತಿಸಿರುವಂಥದ್ದನ್ನು ನೀವು ಗಮನಿಸುವುದು. ಭಾರತದ ಅತ್ಯಂತ ಹಳೆಯ ಕೃತಕ ಬಂದರು ಅಂತ ಹೇಳಿ ಕೇಳಿದಾಗ ಅತ್ಯಂತ ಹಳೆಯ ಕೃತಕ ಬಂದರಾಗಿರುವಂಥದ್ದು ಚೆನ್ನೈ ಬಂದರು. ಇಲ್ಲಿ ನೀವು ಗುರುತಿಸಿರುವಂಥದ್ದನ್ನು ಗಮನಿಸ್ಬೋದು. ಅತ್ಯಂತ ಹಳೆಯ ಕೃತಕ ಬಂದರಾಗಿರುವಂಥದ್ದು ಗುವಾಹಟಿ ಕೇಳ್ತಾ ಇದ್ದಾರೆ. ಓಕೆ, ಏನು ಕೇಳ್ತಾ ಇದ್ದಾರೆ ನೋಡಿ, ಚೆನ್ನೈ ಬಂದರು ಇಲ್ಲಿ ಬಂದಿರುವಂಥದ್ದು. ಇದು ಆದ ನಂತರ ಭಾರತದ ವಿಶಾಖಪಟ್ಟಣ ಕೇಳಿರುವಂಥದ್ದು, ವಿಶಾಖಪಟ್ಟಣ ಇಲ್ಲಿರುವಂಥದ್ದು. ಇನ್ನು ಪಾರದೀಪ ಇಲ್ಲಿರುವಂಥದ್ದಾಗಿದೆ. ಹಾಲ್ದಿಯಾ ಬಂದರಾಗಿರುವಂಥದ್ದು, ಕೋಲ್ಕತ್ತಾ ಬಂದರು ಆಗಿರುವಂಥದ್ದಾಗಿದೆ. ಇನ್ನು ಇದಾದ ನಂತರ ನಮ್ಮ ದೇಶದ ವಾಯುವ್ಯ ದಿಕ್ಕಿನಲ್ಲಿರುವಂಥ ರಾಷ್ಟ್ರ ಯಾವುದು ಅಂತ ಹೇಳಿ ಕೇಳಿದಾಗ ವಾಯುವ್ಯ ದಿಕ್ಕಿನಲ್ಲಿರುವಂಥ ರಾಷ್ಟ್ರ ಯಾವುದು ಇಲ್ಲಿರುವಂಥದ್ದನ್ನು ನೀವು ಗಮನಿಸ್ಬೋದು. ಇಲ್ಲಿ ಗುರುತಿಸಿರುವಂಥದ್ದನ್ನು ನೀವು ಗಮನಿಸ್ಬೋದು. ಇದಾದ ನಂತರ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಕೇಳಿದಾಗ ದೆಹಲಿ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಛತ್ರಪತಿ ಶಿವಾಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇಲ್ಲಿರುವಂಥದ್ದನ್ನು ನೀವು ಗಮನಿಸ್ಬೋದು. ಮುಂಬೈ ವಿಮಾನ, ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೋಲ್ಕತ್ತಾ ವಿಮಾನ ನಿಲ್ದಾಣ ಆಗಿರುವಂಥದ್ದು. ಇನ್ನು ಓಕೆ, ನೆಕ್ಸ್ಟ್ ಬರ್ತೀವಿ ನಿಮ್ಮ ಒಂದು ಸ್ಥಳ ಚೆನ್ನೈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೇಳಿರುವಂಥದ್ದು. ಚೆನ್ನೈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥದ್ದು ಬೆಂಗಳೂರು ಆಗಿರುವಂಥದ್ದು. ಇನ್ನು ಇದಾದ ನಂತರ ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಸಂಬಂಧಿಸಿದಂತೆ ಕೇಳಿದಾಗ ಇಲ್ಲಿ ಗುರುತಿಸಬೇಕಾಗಿರುವಂಥದ್ದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಜಿ ಪ್ಲೇಸು ಅಹಮದಾಬಾದ್ನಲ್ಲಿರುವಂಥದ್ದು ಇದಾಗಿರುವಂಥದ್ದಾಗಿದೆ. ಇನ್ನು ಇದಾದ ನಂತರ ಲೋಕಪ್ರಿಯ ಗೋಪಿನಾಥ್ ಬಾರ್ಡೋಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೇಳಿದ್ದಾಗ ಇಲ್ಲಿ ನೀವು ಲೋಕಪ್ರಿಯ, ಈಗ ಯಾರೋ ಒಬ್ರು ಕಮೆಂಟ್ ಮಾಡ್ತಾಯಿದ್ರು, ಗುವಾಹಟಿ ಇರುವಂಥದ್ದು ಲೋಕಪ್ರಿಯ ಗೋಪಿನಾಥ್ ಬಾರ್ಡೋಲಿ ಅಂತಾರಾಷ್ಟ್ರೀಯ ವಿಮಾನ ಗುವಾಹಟಿಯಲ್ಲಿ ಗುರುತಿಸ್ಬೇಕಂತ ಹೇಳಂದಾಗ ಗುವಾಹಟಿ ಬರುವಂಥದ್ದು ಇಲ್ಲಿರುವಂಥದ್ದು ಆಗಿದೆ. ಈಗಾಗಲೇ ಒಬ್ಬರು ಯಾರೋ ಕಮೆಂಟ್ ಮಾಡ್ತಾಯಿದ್ರು, ಅವ್ರ ಹೆಸರು ನೋಡಿಲ್ಲ. ಆ ಒಂದು ಲೋಕಪ್ರಿಯ ಗೋಪಿನಾಥ್ ಬಾರ್ಡೋಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥದ್ದು ಗೌಹಾಟಿಯಲ್ಲಿ ಇರುವಂಥದ್ದು ಆಗಿರುವಂಥದ್ದಾಗಿದೆ. ಇನ್ನು ಚೌಧರಿ ಚರಣ್ ಸಿಂಗ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಲಕ್ನೋದಲ್ಲಿರುವಂಥದ್ದಾಗಿರುವಂಥದ್ದಾಗಿದೆ. ಇನ್ನು ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹೈದರಾಬಾದ್ನಲ್ಲಿರುವಂಥದ್ದಾಗಿದೆ. ಇನ್ನು ಇದಾದ ನಂತರ ಮನೋಹರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸಂಬಂಧಿಸಿದಂತೆ ಕೇಳಿದ್ದೆ ಆದಲ್ಲಿ ಮೋಪಾ ಅಥವಾ ಗೋವಾದಲ್ಲಿರುವಂಥದ್ದು ಆಗಿರುವಂಥದ್ದು. ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥದ್ದು ಎಲ್ಲಿ ಅಂತ ಹೇಳಿದಾಗ ಅಯೋಧ್ಯದಲ್ಲಿ ಇರುವಂಥದ್ದು ಇದಾಗಿರುವಂಥದ್ದು ಆಗಿದೆ. ಇನ್ನು ಇದಾದ ನಂತರ Burnapur Indian Iron and Steel ಕಂಪ್ನಿಗೆ ಸಂಬಂಧಿಸಿದಂತೆ ಇಲ್ಲಿ ಬರುವಂಥದ್ದು ಬರ್ನಾಪುರ್ ಇರುವಂಥದ್ದಾಗಿದೆ. ಇದು ಆದ ನಂತರ ದುರ್ಗಾಪುರ್ ಐರನ್ ಆ್ಯಂಡ್ ಸ್ಟೀಲ್ ಕಂಪ್ನಿಗೆ ಸಂಬಂಧಿಸಿದಂತೆ ಇದ್ರ ಕೆಳಗಡೆ ಸ್ವಲ್ಪ ಭಾಗದಲ್ಲಿ ಕೆಳಗಡೆ ಬಂದಾಗ ಅಲ್ಲಿ ಬರುವಂಥದ್ದು ಆಗಿರುವಂಥದ್ದಾಗಿದೆ. ಇನ್ನು ಭಾರತ ಅತಿ ದೊಡ್ಡ ತೈಲ ನಿಕ್ಷೇಪ ಇರುವಂಥದ್ದು ಎಲ್ಲಿ ಅಂತ ಹೇಳಿದಾಗ ಬಾಂಬೆ ಹೈ ಇರುವಂಥದ್ದಾಗಿದೆ. ಇದು ಅತಿ ದೊಡ್ಡ ತೈಲ ನಿಕ್ಷೇಪ ಹೊಂದಿರುವಂಥದ್ದು. ಭಾರತ ಮೊದಲ ತೈಲ ನಿಕ್ಷೇಪ ಕೇಳಿರುವಂಥದ್ದಾಗಿದೆ. ಬಿ ಅಸ್ಸಾಂನ ದಿಗ್ಬೋಯಿಯಲ್ಲಿರುವಂಥದ್ದು ಮೊದಲ ತೈಲ ನಿಕ್ಷೇಪ ಆಗಿರುವಂಥದ್ದು. ಇನ್ನು Visvesvaraya Iron and Steel Company ಇರುವಂಥದ್ದು ಸಿ ಭದ್ರಾವತಿಯಲ್ಲಿರುವಂಥದ್ದಾಗಿದೆ. ಇನ್ನು ಕರ್ನಾಟಕದ ಅಣುವಿದ್ಯುತ್ ಕೇಂದ್ರ ಯಾವುದು? ಕೈಗಾ ಇರುವಂಥದ್ದಾಗಿದೆ. ಇಲ್ಲಿ ಗುರುತಿಸಿರುವಂಥದ್ದು ಗಮನಿಸುವುದು. ಭಾರತದಲ್ಲಿ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ಗಣಿ ಕೇಳಿರುವಂಥದ್ದಾಗಿದೆ. ಹಟ್ಟಿ ಇರುವಂಥದ್ದು, ಹಟ್ಟಿ ಚಿನ್ನದ ಗಣಿಯಾಗಿರುವಂಥದ್ದು. ಇನ್ನು ದುರ್ಗಾಪುರಿಗೆ ಸಂಬಂಧಿಸಿದಂತೆ ಕೇಳಿದಾಗ ಇಲ್ಲಿ ಗುರುತಿಸಬೇಕಾಗಿರುವಂಥದ್ದು, ಬೊಕಾರೋ ಕೇಳಿದಾಗ ಇಲ್ಲಿ ಗುರುತಿಸಬೇಕಾಗಿರುವಂಥದ್ದು. ನೀವು ಸ್ಥಳಗಳನ್ನು ಗಮನಿಸಬಹುದು. ಇನ್ನು ನಮ್ಮ ದೇಶದ ವಾಯುವ್ಯ ದಿಕ್ಕಿನಲ್ಲಿರುವ ನೆರೆ ರಾಷ್ಟ್ರ ಯಾವುದು ಅಂತ ಹೇಳಿ ಕೇಳಿದಾಗ ಇಲ್ಲಿ ವಾಯುವ್ಯ ದಿಕ್ಕಿನಲ್ಲಿರುವುದಕ್ಕೆ ಸಂಬಂಧಿಸಿದಂತೆ ಒಂದು ಎರಡು ಒಂದು ಸ್ಥಳಗಳನ್ನು ಗುರುತಿಸಬಹುದಾಗಿರುವಂಥದ್ದಾಗಿದೆ. ಯಾವ್ದ್ಯಾವುದು ನಮ್ಮ ದೇಶದ ವಾಯುವ್ಯ ದಿಕ್ಕಿನಲ್ಲಿರುವಂಥ ನೆರೆ ರಾಷ್ಟ್ರ? ಸರ್ ಉತ್ತರ ಗೊತ್ತಿಲ್ಲ. ಅದಕ್ಕೆ ಪ್ರಶ್ನೆಗೆ ಸಂಬಂಧಿಸಿರುವಂಥ ಉತ್ತರ ಬರೆದಿದೆ ಆದಲ್ಲಿ ಅಂಕಗಳು ಕೊಡುವಂಥದ್ದು ಆಗಿರುವಂಥದ್ದು. ಯಾವ ಒಂದು ಪ್ರಶ್ನೆ ಕೇಳಿರ್ತಾರೆ ಆ ಪ್ರಶ್ನೆಗೆ ಸಂಬಂಧಿಸಿರುವಂಥ ಉತ್ತರ ಬರಿಬೇಕಾಗಿರುವಂಥದ್ದು. ಇಲ್ಲಿ ಎರಡು ಒಂದು ರಾಷ್ಟ್ರಗಳನ್ನು ಎ ಮತ್ತು ನಾವು ಬಿ ವಾಯುವ್ಯ ದಿಕ್ಕಿನ ನಮ್ಮ ದೇಶದ ವಾಯುವ್ಯ ದಿಕ್ಕಿನಲ್ಲಿರುವಂಥ ರಾಷ್ಟ್ರಗಳನ್ನು ಗಮನಿಸ್ಬೋದು. ಈ ಕಡೆ ಪಾಕಿಸ್ತಾನ ಇದೆ, ಅದು ಆದ ನಂತರ ಅಫ್ಘಾನಿಸ್ತಾನ ಇರುವಂಥದ್ದಾಗಿದೆ. ಇನ್ನು ಈ ಕಡೆ ಭಾಗದಲ್ಲಿ ಸಿ ನಮ್ಮ ದೇಶದ ಉತ್ತರದಲ್ಲಿರುವಂಥ ರಾಷ್ಟ್ರ ಅಂತ ಹೇಳಿದಾಗ ಚೀನಾ ಇರುವಂಥದ್ದಾಗಿದೆ. ಇನ್ನು ನಮ್ಮ ದೇಶದ ಉತ್ತರದಲ್ಲಿರುವಂಥ ಎರಡನೇ ರಾಷ್ಟ್ರ ಇರುವಂಥದ್ದು ಯಾವುದು ಅಂತ ಅಂದಾಗ ನೇಪಾಳ ಆಗಿರುವಂಥದ್ದು. ಇನ್ನು ನಮ್ಮ ದೇಶದ ಉತ್ತರದಲ್ಲಿರುವಂಥ ಮೂರನೇ ರಾಷ್ಟ್ರ ಯಾವುದು ಅಂತ ಹೇಳಂದಾಗ ಇರುವಂಥದ್ದು ಯಾವುದು? ಭೂತಾನ್ ಆಗಿರುವಂಥದ್ದು ಆಗಿದೆ. 1 ಪಾಯಿಂಟ್ ಎಷ್ಟು ಮಾರ್ಕ್ಸು? ಇಲ್ಲಿ ನೀವು ಒಂದು ಅಂಕದ ಪ್ರಶ್ನೆ ಇದ್ದಲ್ಲಿ ಒಂದು ಪಾಯಿಂಟ್ಸ್ ಎಕ್ಯುರೇಟ್ ಆಗಿರುವಂಥ ಆನ್ಸರ್ ಕೊಟ್ಟಿದೆ ಆದಲ್ಲಿ ಒಂದು ಅಂಕ ದೊರೆಯುವಂಥದ್ದಾಗಿರ್ತದೆ. ಕೆಲವೊಂದು ಟೈಮ್ನಲ್ಲಿ 2 ಪಾಯಿಂಟ್ಸ್ಗಳು ಸಹ ದೊರೆಯುವಂಥದ್ದು ಇರ್ತದೆ, 2 ಪಾಯಿಂಟ್ಸ್ಗಳನ್ನು ಸಹ ಬರಿಬೋದು. ಇನ್ನು 2 ಅಂಕಕ್ಕೆ ಸಂಬಂಧಿಸಿದಂತೆ 4 ಪಾಯಿಂಟ್ಸ್ಗಳನ್ನು ಬರೆದಿದೆ ಆದಲ್ಲಿ 2 ಅಂಕಗಳು ದೊರೆಯುವಂಥದ್ದಾಗಿರ್ತದೆ. ಕೆಲವೊಂದು ಟೈಮ್ನಲ್ಲಿ ಕೆಲವೊಂದು ಎಲ್ಲ ಪ್ರಶ್ನೆಗಳಿಗೆ ಅಷ್ಟೇ ಅಂತಲ್ಲ, ಕೆಲವೊಂದು ಟೈಮ್ನಲ್ಲಿ ಒಂದು ಎರಡೇ ಪಾಯಿಂಟ್ಸ್ಗಳು ಸಹ ಬರುವಂಥದ್ದಾಗಿರ್ತದೆ. ಆ ಎರಡೇ ಪಾಯಿಂಟ್ಸ್ನಲ್ಲೂ ಸಹ ಆನ್ಸರ್ ಒಳಗೊಂಡಿರುವಂಥದ್ದಾಗಿದೆ ಆದಲ್ಲಿ ಅದಕ್ಕೆ ಅಂಕ ದೊರೀತವೆ. ಸಾಮಾನ್ಯವಾಗಿ 3 ಅಂಕದ ಪ್ರಶ್ನೆಗೆ 6 ಅಥವಾ ಅದಕ್ಕಿಂತ ಹೆಚ್ಚು ಪಾಯಿಂಟ್ಸ್ಗಳು ಬರೆದಿದ್ದೆ ಆದಲ್ಲಿ ಪ್ರತಿಯೊಂದು ಪಾಯಿಂಟ್ಸಿಗೂ ಅರ್ಧ ಅರ್ಧ ಅಂಕದಂತೆ ಎಕ್ಯುರೇಟ್ ಆಗಿರುವಂಥ 6 ಪಾಯಿಂಟ್ಸ್ಗಳಿದ್ದಿದ್ದೆ ಆದಲ್ಲಿ 3 ಅಂಕಗಳು ದೊರೀತವೆ. 4 ಅಂಕದ ಪ್ರಶ್ನೆಗೆ ಸಂಬಂಧಿಸಿದಂತೆ ಎಕ್ಯುರೇಟ್ ಆಗಿರುವಂಥ 8 ಪಾಯಿಂಟ್ಸ್ಗಳು ಆನ್ಸರ್ಗಳು ಎಕ್ಯುರೇಟ್ ಆಗಿರುವಂಥ 8 ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಆದಲ್ಲಿ ಪ್ರತಿಯೊಂದು ಪಾಯಿಂಟ್ಸಿಗೂ ಅರ್ಧ ಅರ್ಧ ಅಂಕದಂತೆ ಅಂಕಗಳು ದೊರೆಯುವಂಥದ್ದಾಗಿರ್ತದೆ. ಈ ರೀತಿಯಾಗಿ ಅಂಕಗಳ ಹಂಚಿಕೆ ಇರುವಂಥದ್ದು ಆಗಿದೆ.
ಇನ್ನು ನಮ್ಮ ದೇಶದ ಉತ್ತರದಲ್ಲಿರುವಂಥ ರಾಷ್ಟ್ರ ಮೂರನೇ ರಾಷ್ಟ್ರವನ್ನು ನಾವು ಗಮನಿಸ್ತೇವೆ. ನಮ್ಮ ದೇಶದ ಪೂರ್ವದಲ್ಲಿರುವ ರಾಷ್ಟ್ರ ಕೇಳಿರುವಂಥದ್ದಾಗಿರುವಂಥದ್ದು ಎಫ್, ಪೂರ್ವದಲ್ಲಿರುವಂಥ ರಾಷ್ಟ್ರ ಮಯನ್ಮಾರ್ ಆಗಿರುವಂಥದ್ದು. ಇನ್ನು ನಮ್ಮ ದೇಶದ ಪೂರ್ವದಲ್ಲಿರುವಂಥ ಇನ್ನೊಂದು ರಾಷ್ಟ್ರ ಬರ್ಮಾ ಸಹ ಆಗಿರುವಂಥದ್ದು. ಮಯನ್ಮಾರ್ ಅಥವಾ ಬರ್ಮಾ ಅಂಥೇಳಿ ಇಲ್ಲಿ ನಾವು ಗುರುತಿಸಿರುವಂಥದ್ದನ್ನು ನೀವು ಗಮನಿಸಬಹುದಾಗಿರುವಂಥದ್ದಾಗಿದೆ. ಇನ್ನು ಒಂದು ರಾಷ್ಟ್ರ ಇಲ್ಲಿ ಜಿ, ಬರ್ಮಾ, ಮಯನ್ಮಾರ್, ಈ ಕಡೆ ಭೂತಾನ್, ಬಾಂಗ್ಲಾದೇಶಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಗುರುತಿಸಿರುವಂಥ ಸ್ಥಳಗಳನ್ನು ನೀವು ಗಮನಿಸ್ಬೋದು. ಈ ರೀತಿಯಾಗಿ ಭಾರತ ನಕಾಶೆಗೆ ಸಂಬಂಧಿಸಿದಂತೆ ನಾವು ಕೆಲವೊಂದಿಷ್ಟು ಪ್ರಮುಖವಾಗಿರುವಂತಹ ಒಂದು ಸ್ಥಳಗಳನ್ನು ಇಲ್ಲಿ ನೋಡ್ಕೊಂಡು ಬಂದಿರುವಂಥದ್ದಾಗಿದೆ. ಇನ್ನು 1 ಪಾಯಿಂಟ್ಗೆ ಎಷ್ಟು ಮಾರ್ಕ್ಸ್ ಅಂತ ಹೇಳಿ ಅನ್ನೋದಕ್ಕೆ ಈಗ ನಾವು ನೋಡಿದ್ದೇವೆ. ಓಕೆ, ಮತ್ತೇನಾದರೂ ಪ್ರಶ್ನೆಗಳು ಕೇಳುವಂಥದ್ದಿದ್ದಲ್ಲಿ ಕಮೆಂಟ್ ಮಾಡ್ಬೋದು. ಇವಿಷ್ಟು ನಾವು ಪ್ರಮುಖವಾಗಿರುವಂಥ ಸ್ಥಳಗಳನ್ನು ಗಮನಿಸಿದ್ದೇವೆ. ಇನ್ನು ಒಂದು ಏನಂತ ಹೇಳಂದಾಗ ಒಂದು ಅಂಕದ ಪ್ರಶ್ನೆಗಳಿಗೆ ಒಂದು ಪಾಯಿಂಟ್ಸ್ಗಳ ಬರ್ತಾ ಇದ್ದಲ್ಲಿ ಒಂದೇ ಪಾಯಿಂಟ್ಸು ಉತ್ತರಿಸದೆ ಅದಲ್ಲೂ ಸಹ ಒಂದು ಅಂಕ ದೊರೆಯುವಂಥದ್ದಾಗಿರ್ತದೆ. ಅಥವಾ ಕೆಲವೊಂದು ಟೈಮ್ನಲ್ಲಿ ಸ್ವಲ್ಪ 2 ಪಾಯಿಂಟ್ಸ್ಗಳು ಬರುವಂತಹ ಪ್ರಶ್ನೆಗಳಾಗಿದ್ದಲ್ಲಿ 2 ಪಾಯಿಂಟ್ಸ್ಗಳನ್ನು ಉತ್ತರಿಸ್ಬೋದು. 2 ಅಂಕಕ್ಕೆ ಸಂಬಂಧಿಸಿದಂತೆ ಸಾಮಾನ್ಯವಾಗಿ 4 ಪಾಯಿಂಟ್ಸ್ಗಳು, ಪ್ರತಿಯೊಂದು ಪಾಯಿಂಟ್ಸ್ಗೆ ಅರ್ಧ ಅರ್ಧ ಅಂಕದಂತೆ 4 ಪಾಯಿಂಟ್ಸ್ಗಳು ಉತ್ತರಿಸದೆ ಆದಲ್ಲಿ 2 ಅಂಕಗಳು ದೊರೆಯುವಂಥದ್ದಾಗಿರ್ತದೆ. ಕೆಲವೊಂದು ಪ್ರಶ್ನೆಗಳಿಗೆ ಎಕ್ಸೆಪ್ಷನ್ ಇರುವಂಥದ್ದು ಸಹ ಆಗಿರ್ತದೆ. ಅಲ್ಲಿ ಎರಡೇ ಪಾಯಿಂಟ್ಸ್ಗಳು ಸಹ ಬರುವಂಥ ಪ್ರಶ್ನೆಗಳಿದ್ದಲ್ಲೂ ಸಹ ಆ ಒಂದು 2 ಪಾಯಿಂಟ್ಸ್ಗೂ ಸಹ ಅಂಕಗಳು ದೊರೆಯುವಂಥದ್ದಾಗಿರ್ತದೆ. ಇನ್ನು 3 ಅಂಕಕ್ಕೆ ಸಂಬಂಧಿಸಿದಂತೆ 6 ಪಾಯಿಂಟ್ಸ್ಗಳು ಅಥವಾ ಅದಕ್ಕಿಂತ ಹೆಚ್ಚು ಉತ್ತರಿಸಿದಲ್ಲಿ ಪ್ರತಿಯೊಂದು ಪಾಯಿಂಟ್ಸ್ಗೂ ಅರ್ಧ ಅರ್ಧ ಅಂಕದಂತೆ 3 ಅಂಕಗಳು. ಇನ್ನು 4 ಅಂಕದ ಪ್ರಶ್ನೆಗೆ ಸಂಬಂಧಿಸಿದಂತೆ 8 ಪಾಯಿಂಟ್ಸ್ ಅಥವಾ ಅದಕ್ಕಿಂತ ಹೆಚ್ಚಿಗೆ ಉತ್ತರಿಸಿದ ಆದಲ್ಲಿ ಪ್ರತಿಯೊಂದು ಪಾಯಿಂಟ್ಸಿಗೂ ಸಹ ಅರ್ಧ ಅರ್ಧ ಅಂಕದಂತೆ 4 ಅಂಕಗಳು ದೊರೆಯುವಂಥದ್ದಾಗಿರ್ತದೆ. ನೀವು ಫಿಕ್ಸ್ ಆಗಿ ನೋಡ್ತಾರೆ ಪೇಪರ್ ಏನು ಕೇಳ್ತಾ ಇದ್ದಾರೆ ಕ್ವಶನ್ ಇನ್ನೊಮ್ಮೆ ಕೇಳಿ, ಕ್ವಶನ್ ಗೊತ್ತಾಗಲಿಲ್ಲ, ನೀವು ಕಮೆಂಟ್ ಮಾಡಿರುವಂತಹ ಒಂದು ಕಮೆಂಟ್ ಅರ್ಥ ಆಗಲಿಲ್ಲ, ಇನ್ನೊಮ್ಮೆ ಹಾಕಿ. ಓಕೆ, ಈ ರೀತಿಯಾಗಿ ಇನ್ನು ಭಾರತದ ನಕಾಶೆಗೆ ಸಂಬಂಧಿಸಿದಂತೆ 5 ಅಂಕಕ್ಕೆ ಇರುವಂಥದ್ದಾಗಿರುತ್ತೆ. ಭಾರತ ನಕಾಶೆಯನ್ನು ಕೊಟ್ಟಿರುವಂಥದ್ದಾಗಿರ್ತದೆ. ಇನ್ನು ಅದರಲ್ಲಿ ಯಾವುದಾದ್ರೂ 5 ಸ್ಥಳಗಳನ್ನು, 7 ಸ್ಥಳಗಳನ್ನು ಕೊಟ್ಟಿರ್ತಾರೆ. 7 ಸ್ಥಳಗಳಲ್ಲಿ ಯಾವುದಾದ್ರೂ 5 ಸ್ಥಳಗಳು ನಿಮ್ಗೆ ಗೊತ್ತಿರುವಂಥ ಪರ್ಫೆಕ್ಟ್ ಆಗಿರುವಂಥ. ಸರ್ ಫಿಕ್ಸ್ ಆಗಿ ಪೇಪರ್, ಸ್ಟ್ರಿಕ್ಟ್ ಆಗಿ ಪೇಪರ್ ನೋಡ್ತಾರಂತ. ನೀವು ಆನ್ಸರ್ ಕರೆಕ್ಟಾಗಿ ಬರ್ದಿರುವಂಥದ್ದು ಆನ್ಸರ್ಗೆ ಅಂಕಗಳು ಕರೆಕ್ಟಾಗಿ ಕೊಡ್ತಾರೆ. ಆನ್ಸರ್ನ ತಪ್ಪಾಗಿ ಬರ್ದಿದ್ರೆ ಕೊಡೋದಿಲ್ಲ. ಸ್ಟ್ರಿಕ್ಟ್ ಅಂತ ಕೇಳ್ತಾ ಇದ್ರೆ ಓಕೆ, ಸ್ಟ್ರಿಕ್ಟ್ ಅಂತಲ್ಲ, ನೀವು ಆನ್ಸರ್ ಏನು ಬರ್ದಿರ್ತಾರೆ ಕರೆಕ್ಟಾಗಿರುವಂಥ ಆನ್ಸರ್ಗೆ ಅಂಕಗಳು ಕೊಟ್ಟೇ ಕೊಡ್ತಾರೆ. ನೀವು ಸ್ವಲ್ಪ ಏನೋ ಅಲ್ಪ ಸ್ವಲ್ಪದಲ್ಲಿ ವ್ಯತ್ಯಾಸ ಇದ್ದರೆ ನಡೀತದೆ, ಪೂರ್ತಿಯಾಗಿ ಉತ್ತರನೇ ತಪ್ಪಾಗಿದ್ದಲ್ಲಿ ಅಂಕಗಳು ದೊರೆಯುವುದಿಲ್ಲ. ಈಗ ಉದಾಹರಣೆಯಾಗಿ 4 ಅಂಕದ ಇದು 2 ಅಂಕದ ಪ್ರಶ್ನೆ ಇರ್ತದೆ. ನೀವು 3 ಪಾಯಿಂಟ್ಸ್ನು ಬರೆದಿದ್ದೇ ಆದಲ್ಲೂ ಸಹ ಅದರಲ್ಲಿ ಎಲ್ಲ ಅಂಶಗಳು ಒಳಗೊಂಡಿದ್ದೇ ಆದಲ್ಲಿ ಅಂಕಗಳು 4 ಪಾಯಿಂಟ್ಸ್ನ ಅಂಶಗಳು ಒಳಗೊಂಡಿದ್ದೇ ಆದಲ್ಲಿ ಅಂಕಗಳು ದೊರೆಯುವಂಥದ್ದು ಆಗಿರುವಂಥದ್ದಾಗಿರ್ತದೆ. ಓಕೆ, ಮತ್ತೆ ಸರ್, ಪ್ರಶ್ನೆಗೆ ಸಂಬಂಧಿಸಿದ ಉತ್ತರ ಬರೆದರೆ 4 ಅಂಕಗಳಿಗೆ 2 ಕೊಡ್ತಾರೆ. ಹೌದು, ನೀವು ಆನ್ಸರ್ ಪ್ರಶ್ನೆಗೆ ಸಂಬಂಧಿಸಿದಂತೆ ಪ್ರಶ್ನೆಯನ್ನು ಅರ್ಥ ಮಾಡಿಕೊಂಡು ನೀವು ಉತ್ತರ ಬರೆದಿದೆಯಾ ಆದಲ್ಲಿ ಅಂಕಗಳು ನಿಮ್ಗೆ ದೊರೆತು. 4 ಅಂಕದ ಇತ್ತು, ನಿಮ್ಗೆ 4 ಅಂಕಕ್ಕೆ ಪೂರ್ತಿ ಎಲ್ಲ ಪಾಯಿಂಟ್ಸ್ಗಳು ನೆನಪಿರಲಿಲ್ಲ, ಒಂದು 2 3 4 ಪಾಯಿಂಟ್ಸ್ಗಳು ನೆನಪಿದ್ದಾವೆ, ಆ ಪಾಯಿಂಟ್ಸ್ಗಳನ್ನು ಬರೆದಿದ್ದೀರಾ. ಅಥವಾ ನೀವು ಅರ್ಥ ಮಾಡಿಕೊಂಡಿರುವಂಥ ಅಂಶವನ್ನು ಆ ಪ್ರಶ್ನೆಗೆ ಸಂಬಂಧಿಸಿದಂತೆ ಅರ್ಥ ಮಾಡಿಕೊಂಡಿರುವಂಥ ಅಂಶವನ್ನು ನಿಮ್ಮದೇ ರೀತಿಯಲ್ಲಿ ಅದನ್ನು ಉತ್ತರಿಸದೇ ಆದಲ್ಲೂ ಸಹ ಅದಕ್ಕೆ ಅಂಕಗಳು ದೊರೆಯುವಂಥದ್ದಾಗಿರ್ತದೆ. ಆದರೆ ಅದಕ್ಕೆ ಸಂಬಂಧಿಸಿರುವಂಥ ಉತ್ತರ ಮಾತ್ರ ಆಗಿರಬೇಕಾಗಿರುವಂಥದ್ದು, ಉತ್ತರ ಬಿಟ್ಟು ಬೇರೆದು ಬರೀದಿದ್ದಲ್ಲಿ ಅಂಕಗಳು ಕೊಡುವುದಿಲ್ಲ. ಆ ಪ್ರಶ್ನೆಗೆ ಸಂಬಂಧಿಸಿರುವಂಥ ಉತ್ತರ ಅದರಲ್ಲಿ ಇರಬೇಕಾಗಿರುವಂಥದ್ದಷ್ಟೇ. ಓಕೆ, ಮತ್ತೆ ಪ್ರಶ್ನೆಗೆ ಸಂಬಂಧಿಸಿದಂತೆ ಉತ್ತರಗಳು ಬರೆದಿದೆ ಆದಲ್ಲಿ ಅಂಕಗಳು ದೊರೆಯುವಂಥದ್ದಾಗಿರ್ತದೆ. 4 ಅಂಕಕ್ಕೆ ಸಂಬಂಧಿಸಿದಂತೆ ಅರ್ಧ ಬರೆದಿದೆ ಆದಲ್ಲಿ 2 ಅಂಕಗಳು ಸಿಗ್ತವೆ. ಇನ್ನೂ ಹೆಚ್ಚಿಗೆ ಬರೆದಿದ್ದಲ್ಲಿ 3 ಅಂಕ, ಅಥವಾ ಇನ್ನೂ ಸ್ವಲ್ಪ ಬರೆದಿದೆ ಆದಲ್ಲಿ ಅದಕ್ಕೆ ಸಂಬಂಧಿಸಿರುವಂಥ ಎಷ್ಟು ಪಾಯಿಂಟ್ಸ್ಗಳನ್ನು ಉತ್ತರಿಸಿರುವಂಥದ್ದು, ಎಷ್ಟು ಅಂಶಗಳನ್ನು ಉತ್ತರಿಸಿರುವಂಥದ್ದಾಗಿರುತ್ತೆ, ಅಷ್ಟು ಅಂಕಗಳು 1 2 3 4 ಸಿಗುವಂಥದ್ದಾಗಿರುತ್ತೆ. ಸರ್, ಉತ್ತರ ಗೊತ್ತಿಲ್ಲ ಅಂದರೆ ಏನು ಮಾಡಬೇಕು? ನಿಮ್ಮ ಕ್ಲಾಸ್ನಲ್ಲಿ ಮಾಡಿರುವಂಥ ಅಂಶಗಳನ್ನು ನೆನಪಿಸಿಕೊಂಡು ಅದಕ್ಕೆ ಸಂಬಂಧಿಸಿರುವಂಥ ಉತ್ತರ ಏನಿರುತ್ತೆ ಅನ್ನೋದನ್ನು ಉತ್ತರಿಸಬಹುದಾಗಿರುವಂಥದ್ದು ಆಗಿರ್ತದೆ. ಈಗ ಉದಾಹರಣೆಯಾಗಿ ಈಗ ಅರಣ್ಯಗಳ ಸಂರಕ್ಷಣೆಗೆ ನಿಮ್ಮ ಸಲಹೆಗಳನ್ನು, ಈ ಅರಣ್ಯ ಸಂರಕ್ಷಣೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಏನೇನು ನಿಮ್ಮ ಸಲಹೆಗಳು, ನಿಮ್ಗೆ ಅನಿಸಿರುವಂಥ ಕೆಲವೊಂದಿಷ್ಟು 4 ಅಂಶಗಳನ್ನು ಸಹ ಸೇರಿಸಿ ಉತ್ತರಿಸಬಹುದಾಗಿರುವಂಥ ಏನೇನು ಸಲಹೆಗಳನ್ನು ಕೊಡ್ತಾ ಇದ್ದೀರಿ? ಮರಗಳನ್ನು ಕಡಿಬಾರ್ದು ಅನ್ನೋದಕ್ಕೆ ಸಂಬಂಧಿಸಿದಂತೆ, ಮರಗಳನ್ನು ಬೆಳೆಸಬೇಕು ಅನ್ನೋದಕ್ಕೆ ಸಂಬಂಧಿಸಿದಂತೆ, ಅವುಗಳನ್ನು ರಕ್ಷಣೆ ಮಾಡುವಂಥದ್ದು, ರೋಗ ಹರಡುವಂಥ ಒಂದು ಏನೇನು ಅಂಶಗಳಿರ್ತವೆ ಅವುಗಳನ್ನು ತಡೆಗಟ್ಟುವಂಥದ್ದು, ಕಾಡ್ಗಿಚ್ಚು ತಡೆಗಟ್ಟುವಂಥದ್ದು. ಹೀಗೆ ನೀವು ಏನೇನು ಅರ್ಥ ಮಾಡ್ಕೊಂಡಿರ್ತೀರಿ, ಅರ್ಥ ಮಾಡ್ಕೊಂಡಿರೋಂಥ ಅಂಶವನ್ನು ಉತ್ತರಿಸ್ಬೋದು. ಕೆಲವೊಂದಿಷ್ಟು ಅಪ್ಲೈಡ್ ಆಗಿರುವಂಥದ್ದು ಇರ್ತದೆ, ಕೆಲವೊಂದಿಷ್ಟು ನೇರವಾಗಿರುವಂಥ ಪ್ರಶ್ನೆಗಳ ಉತ್ತರಗಳನ್ನು ಸಹ ಉತ್ತರಿಸಬೇಕಾಗಿರುವಂಥದ್ದು ಆಗಿರ್ತದೆ. ಓಕೆ, ನಿಮಗೆ ಈ ಒಂದು ಲೈವ್ ಕ್ಲಾಸ್ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೇನೆ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ಇನ್ನು ಪ್ರಮುಖವಾಗಿರುವಂಥ ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆಯೂ ಸಹ ನಾವು ವಿಡಿಯೋಗಳನ್ನು ಮಾಡಿದ್ದೇವೆ. ಉತ್ತಮ ರೀತಿಯಲ್ಲಿ ನೀವು ಪರೀಕ್ಷೆಯನ್ನು ಬರೆದು ಯಶಸ್ಸನ್ನು ಸಂಪಾದಿಸಿ. ಈಗ ಎಕ್ಸ್ಪೆಕ್ಟೆಡ್. ಓಕೆ, ನೀವು ಆ ಒಂದು ಪ್ರಮುಖವಾಗಿರುವಂಥ ಪ್ರಶ್ನೆಗಳ ವಿಡಿಯೋಗಳನ್ನು ಸಹ ವೀಕ್ಷಿಸ್ಬೋದು. ಈಗಾಗಲೇ ನೀವು ಹಿಂದೆ ಎಲ್ಲವನ್ನು ಅಧ್ಯಯನ ಮಾಡಿರುವಂಥದ್ದಾಗಿದೆ, ರೆಗ್ಯುಲರ್ ಕ್ಲಾಸ್ ಮಾಡಿ ಅಟೆಂಡ್ ಆಗಿದ್ದೀರಾ. ನೆಕ್ಸ್ಟು ನಾವು ಪ್ರತಿದಿನ ಒಂದು ಮಾರ್ಕ್ಸ್ ಕೊಡ್ತಾರಾ ಸರ್, ಓನ್ ಬರೆದ್ರೆ ಮಾರ್ಕ್ಸ್, ಅದಕ್ಕೆ ಸಂಬಂಧಿಸಿರುವಂಥ ಉತ್ತರ ಇದ್ದರೆ ಅಂಕಗಳನ್ನು ಕೊಡ್ತಾರೆ. ಓಕೆ, ಈಗ ಕ್ಲಾಸ್ಗಳನ್ನು ಅಟೆಂಡ್ ಮಾಡಿದ್ದೀರಾ, ಬರೆದಿದ್ದೀರಾ, ಟೆಸ್ಟ್ ಬರೆದಿದ್ದೀರಾ, ಪ್ರಿಪ್ರೇಟರಿ ಎಕ್ಸಾಮ್ ಬರೆದಿದ್ದೀರಾ, ಹೀಗೆ ಎಲ್ಲವನ್ನು ನೀವು ಬರೆದಿದ್ದೀರಾ. ಏನೂ ಹೆದರಿಕೊಳ್ಳದೇನೆ ಎಲ್ಲ ಒಂದು ಪ್ರಶ್ನೆಗಳಿಗೆ ಉತ್ತರಿಸಿ ಉತ್ತಮವಾಗಿರುವಂಥ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳಿ. ನೀವು ಧೈರ್ಯವಾಗಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಓದಿ ಅರ್ಥ ಮಾಡಿಕೊಂಡು ಉತ್ತರಿಸಿ. ಯಾವುದೇ ರೀತಿಯಾಗಿರುವಂಥ ಹೆದರಿಕೆಯ ಮನೋಭಾವವನ್ನು ಇಟ್ಕೊಳ್ಬೇಡಿ. ನೀವು ಓದಿರುವಂಥ ಎಲ್ಲ ಪ್ರಶ್ನೆಗಳು ಬಂದಿರ್ತವೆ, ಅವುಗಳಿಗೆ ಉತ್ತರವನ್ನು ಉತ್ತಮ ರೀತಿಯಲ್ಲಿ ಬರೆದು ಯಶಸ್ಸನ್ನು ಸಂಪಾದಿಸಿಕೊಳ್ಳಿ, ಒಳ್ಳೆಯ ಅಂಕಗಳನ್ನು ಸಂಪಾದಿಸಿಕೊಳ್ಳಿ. ನಿಮಗೆ ಪರೀಕ್ಷೆಯಲ್ಲಿ ಶುಭವಾಗಲಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.